ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿಗೆ ಬಂತು post matric B C M boys hostel. ನೂತನ ತಾಲೂಕು ಚೇಳೂರಿಗೆ ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಮಂಜೂರಾತಿ ಸಿಕ್ಕಿದೆ ಎಂದು ಬಿಸಿಎಂ ವಿಸ್ತೀರ್ಣ ಅಧಿಕಾರಿಗಳಾದ ಶಿವಪ್ಪರವರು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಿನ್ನೆ ತಾನೇ ಚೇಳೂರಿಗೆ ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಮಂಜೂರಾತಿ ಸಿಕ್ಕಿದೆ. ಪಿಯುಸಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಾನಸ ಪಿಯು ಕಾಲೇಜು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬಾಲಕರಿಗೆ ಮಾಹಿತಿ ನೀಡಲು ಎರಡೂ ಕಾಲೇಜುಗಳಿಗೆ ಭೇಟಿ ನೀಡಿದ್ದೇವೆ. ಹಾಸ್ಟೆಲ್ಗೆ ಸೇರಬಯಸುವ ವಿದ್ಯಾರ್ಥಿಗಳಿಗೆ ನಾವೇ ಸ್ವತಃ ನಮ್ಮ ಲಾಗಿನ್ನಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ನಾವೇ ಜವಾಬ್ದಾರಿಯನ್ನು ವಹಿಸಿದ್ದೇವೆ ಎಂದರಲ್ಲದೆ, ಚೇಳೂರು ಗಡಿ ತಾಲೂಕು ಆಗಿರುವುದರಿಂದ ದೂರದ ಊರುಗಳಿಂದ ವಿದ್ಯಾರ್ಥಿಗಳು ಬೆಳಗ್ಗೆ ತಯಾರು ಮಾಡಿದ ಊಟ ತರುತ್ತಿರುವ ವಿಷಯ ತಿಳಿದು ಮನಸ್ಸಿಗೆ ನೋವಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಆಹಾರ ನೀಡಲು ಸರ್ಕಾರ ಮುಂದಾಗಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜು ಸಿಬ್ಬಂದಿ ವೆಂಕಟರಮಣಪ್ಪ, ನರೇಶ್, ರಾಮಚಂದ್ರಪ್ಪ, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಂತ B Com B B C M backward class welfare officer. ಈಗ ಸರ್ಕಾರದ ವತಿಯಿಂದ ನಿನ್ನೆ ತಾನೇ ಆ, ಚೇಳೂರು ತಾಲೂಕಿಗೆ ಹೊಸದಾಗಿ ಒಂದು ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ನೂರು ಸ್ಟ್ರೆಂತ್ ಸ್ಯಾಂಕ್ಷನ್ ಆಗಿದೆ. ಹಾಗಾಗಿ ನಾವು ಈ ಚೇಳೂರಲ್ಲಿ ಪಿ ಯು ಸಿ ವ್ಯಾಸಂಗ ಮಾಡ್ತಕ್ಕಂಥ ಎಲ್ಲ ಬಾಲಕರಿಗೆ, ಆ, ಮಾನಸ ಕಾಲೇಜು ಮತ್ತು ಗೌರ್ಮೆಂಟ್ ಜೂನಿಯರ್ ಕಾಲೇಜು ಎರಡೂ ಶಾ ಕಾಲೇಜುಗಳ ಮಕ್ಕಳಿಗೆ ಇದನ್ನು ಮಾಹಿತಿ ಕೊಟ್ಬಿಟ್ಟು, ಅವರು ಈ ಸರ್ಕಾರದಿಂದ ಏನು ಈಗ ಮಂಜೂರಾಗಿದೆಯೋ ಅದನ್ನು ಉಪಯೋಗ ಪ- ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳಿಗೂ ಕೂಡ ನಾವು ಮಾಹಿತಿ ಮಾಡಲಿಕ್ಕೆ ಫಸ್ಟ್ ಇದೊಂದು ಗೌರ್ಮೆಂಟ್ ಜೂನಿಯರ್ ಕಾಲೇಜಿಗೆ ಬಂದಿದ್ದೇವೆ. ಅದರಲ್ಲಿ ಅರ್ಜಿ ಮಾ ಅಪ್ಲೈ ಮಾಡಬೇಕಾಕೆ ಏನೇನು ಮಾಡಬೇಕು, ಅರ್ಜಿ ಸಲ್ಲಿಸಬೇಕಾದ್ರೆ ಆನ್ಲೈನಲ್ಲಿ ಯಾವ ರೀತಿ ಸ್ಟೆಪ್ ತೊಗೋಬೇಕು ಅಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ನಾವು ಮಾಹಿತಿ ಕೊಡಲಿಕ್ಕೆ ಈ ಕಾಲೇಜಿಗೆ ಬಂದಿದ್ದೀವಿ ಸರ್.
ಸರ್, ಯಾವತ್ತಿಂದ ಅಪ್ಲಿಕೆ ಅಪ್ಲಿಕೇಶನ್ ಹಾಕ್ಕೊಳ್ಳೋದಕ್ಕೆ ಅವಕಾಶ ಇದೆ ಸರ್?
ಅಪ್ಲಿಕೇಶನ್ ಆಲ್ರೆಡಿ ಅವಕಾಶ ಇದೆ. ಅದು ಬರೀ ನಮ್ಮ ತಾಲೂಕು ಲಾಗಿನಲ್ಲಿ ಮಾತ್ರ ಇದೆ ಈಗ.
ಚೇಳೂರು ತಾಲೂಕಾ?
ಆ, ನಮ್ಮ ನಮ್ಮ ಬಾಗೇಪಲ್ಲಿ ಲಾಗಿನಲ್ಲಿ ಅಪ್ಲಿ ತಗೊಂಡು ನಾವೇ ಮಾಡ್ತಾ ಇದ್ದೀವಿ ಲಾಗಿನಲ್ಲಿ ಬಂದು. ಈಗ ಆನ್ಲೈನಲ್ಲಿ ಅವ್ರಿಗೆ ಮಾಡ್ಲಿಕ್ಕೆ ಆಗ ಪಬ್ಲಿಕ್ ಡೆಮೋದಲ್ಲಿ ಬಿಟ್ಟಿಲ್ಲ ಈಗ. ನಮಗೆ ಮಾತ್ರ ಬಿಟ್ಟಿದ್ದಾರೆ. ಅದು ತೊಗೊಂಡು ಅವ್ರು ಮಾಡೋ ರಿಸ್ಕನ್ನು ನಾವೇ ತೊಗೊತಾ ಇದ್ದೀವಿ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತ. ಚೇಳೂರು ಒಂಥರ ಗಡಿನಾಡು ತಾಲೂಕಾಗಿದೆ ಪಾಪ. ಸುಮಾರು ಊರುಗಳಿಂದ ಬರ್ತಾ ಇದ್ದಾರೆ. ಮಕ್ಕಳನ್ನ ಕೇಳಿದ್ರೆ ಮಧ್ಯಾಹ್ನ ಮುದ್ದೆ ಮಾಡಿದ್ರು ಸರ್, ಅಮ್ಮ ಅದನ್ನೇ ಬಾಕ್ಸ್ ಹಾಕಿದ್ದಾರೆ ಅಂತ ಒಂಥರ ಮನಸ್ಸು ತುರ್ರ ಅಂತ ನನಗೇನೆ ಪಾಪ. ನಾವು ಹೋದಾಗ ಕೂಡ ಆ ಥರ ಮುದ್ದೆ ಕೂಡ ಇರಲಿಲ್ಲ. ನಾವು ಮಿಟ್ಟೆ ಇದ್ರಲ್ಲಿ ಓದ್ತಾ ಇರುವಾಗ ಅಮ್ಮಗೂ ಸರ್ ಮುದ್ದೆ ಅಂತಂದರು. ಬೆಳಗ್ಗೆ ಮಾಡಿರೋ ಎಂಟು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆ ಎರಡು ಗಂಟೆ ತಿನ್ನೋಕ್ಕಾದ್ರೆ ಮುದ್ದೆ ಎಷ್ಟು ಗಟ್ಟಿ ಆಗೋಗುತ್ತೆ ಪಾಪ. ಅಂದರೆ ಮಕ್ಕಳು ಒಳ್ಳೆ ಪೌಷ್ಟಿಕ ಆಹಾರದಿಂದ ವಂಚಿತರಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ಇದರಲ್ಲಿ ಸರ್ಕಾರ ಒಳ್ಳೆಯ ದೃಷ್ಟಿಯಿಂದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಒಂದು ಭಾವನೆಯಿಂದ ಚೇಳೂರು ತಾಲೂಕು ಕೇಂದ್ರಕ್ಕೆ ನೂರು ಸ್ಟ್ರೆಂತದ್ದು ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದನ್ನು ಎಲ್ಲ ಪಿ ಯು ಸಿ ಮಕ್ಕಳಿಗೆ, ಈ ನಮ್ಮ ಚೇಳೂರು ಏರಿಯಾದಲ್ಲಿ ಬರೀ ಪಿ ಯು ಸಿ ತರಗತಿ ಮಾತ್ರ ಇದೆ, ಎಲ್ರಿಗೂ ಅನುಕೂಲ ಆಗಲಿ ಅಂತ ನಾವು ವೈಯಕ್ತಿಕವಾಗಿ ನಿನ್ನೆ ತಾನೇ ಸಂಜೆ ಆದೇಶ ಕೂಡ ಆಯಿತು. ಇವತ್ತೇ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
Thank you sir.
Okay.